ನೀವು ನೋಡ್ತಾ ಇರೋದು Bhuvi's spardha hub. ಇಲ್ಲಿ ನೀವು ಪಡಿತಾ ಇರುವ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಬೇಕಾಗುವ ಸಿಕ್ಸ್ತ್ ಟು ಟ್ವೆಲ್ತ್ ಕ್ವಶನ್ ಆನ್ಸರ್ಗಳ ವಿಶ್ಲೇಷಣೆ. ಇವತ್ತು ನಾವು ಸಿಕ್ಸ್ತ್ ಬುಕ್ನಲ್ಲಿರುವ ಬೇಸಿಕ್ಸ್ ಕ್ವಶನ್ ಆನ್ಸರ್ಗಳ ವಿಶ್ಲೇಷಣೆಯನ್ನು ನೋಡೋಣ.
ಮತ ಪ್ರವರ್ತಕರು ಮತ್ತು ಸಮಾಜ ಸುಧಾರಕರು. ಶಂಕರಾಚಾರ್ಯರು. ಮೊದಲನೇದಾಗಿ ಶಂಕರಾಚಾರ್ಯರ ಬಗ್ಗೆ ಕೆಲವು ಕ್ವಶನ್ಸ್ಗಳನ್ನು ನೋಡೋಣ. ಫಸ್ಟ್ ಒನ್ ಕ್ವಶನ್, ಶಂಕರಾಚಾರ್ಯರ ಜನ್ಮಸ್ಥಳ ಯಾವುದು? ಶಂಕರಾಚಾರ್ಯರ ಜನ್ಮಸ್ಥಳ ಕೇರಳದ ಕಾಲಡಿ. ಎರಡನೇ ಕ್ವಶನ್, ಶಂಕರಾಚಾರ್ಯರ ತಂದೆ ತಾಯಿ ಯಾರು? ಶಂಕರಾಚಾರ್ಯರ ತಂದೆ ಶಿವಗುರು, ತಾಯಿ ಆರ್ಯಾಂಬೆ. ಮೂರನೇ ಕ್ವಶನ್, ಶಂಕರರು ಪ್ರತಿಪಾದಿಸಿದ ತತ್ವ ಯಾವುದು? ಅದ್ವೈತ ತತ್ವ. ಸ ನೆಕ್ಸ್ಟ್ ರಾಮಾನುಜಾಚಾರ್ಯರು. ರಾಮಾನುಜಾಚಾರ್ಯರ ಮೇಲೆ ಕೆಲವು ಕ್ವಶನ್ಸ್ಗಳು. ಫೋರ್ತ್ ಒನ್ ಕ್ವಶನ್, ರಾಮಾನುಜಾಚಾರ್ಯರು ಸ್ಥಳದ ಜನ್ಮಸ್ಥಳ ಯಾವುದು? ಶ್ರೀಪೆರಂದೆಂಬ ಊರಿನಲ್ಲಿ ಜನಿಸಿದರು. ಐದನೇ ಕ್ವಶನ್, ರಾಮಾನುಜಾಚಾರ್ಯರ ತಂದೆ ತಾಯಿಯ ಹೆಸರೇನು? ತಂದೆ ಕೇಶವ ದೀಕ್ಷಿತರು, ತಾಯಿ ಕಾಂತಿಮತಿ. ಆರನೇ ಕ್ವಶನ್, ರಾಮಾನುಜಾಚಾರ್ಯರು ಪ್ರತಿಪಾದಿಸಿದ ಸಿದ್ಧಾಂತ ಯಾವುದು? ವಿಶಿಷ್ಟ ಅದ್ವೈತ ಸಿದ್ಧಾಂತ. ಏಳನೇ ಕ್ವಶನ್, ರಾಮಾನುಜಾಚಾರ್ಯರು ಯಾವ ಮತ ಪ್ರಚಾರಕರು ಆಗಿದ್ದರು? ರಾಮಾನುಜಾಚಾರ್ಯರು ಶ್ರೀ ವೈಷ್ಣವ ಮತ ಪ್ರಚಾರಕರು ಆಗಿದ್ದರು. ನೆಕ್ಸ್ಟ್ ಬಸವೇಶ್ವರರು. ಎಂಟನೇ ಕ್ವಶನ್, ಬಸವೇಶ್ವರರ ಜನ್ಮಸ್ಥಳ ಯಾವುದು? ಬಸವೇಶ್ವರರ ಜನ್ಮಸ್ಥಳ ಬಸವನ ಬಾಗೇವಾಡಿ. ನೈನ್ತ್ ಒನ್ ಕ್ವಶನ್, ಬಸವೇಶ್ವರರ ತಂದೆ ತಾಯಿಯ ಹೆಸರೇನು? ತಂದೆ ಮಾದರಸ, ತಾಯಿ ಮಾದಲಾಂಬಿಕೆ. ಹತ್ತನೇ ಕ್ವಶನ್, ಬಸವೇಶ್ವರರು ಪ್ರತಿಪಾದಿಸಿದ ಸಿದ್ಧಾಂತ ಯಾವುದು? ಶಕ್ತಿ ವಿಶಿಷ್ಟ ಅದ್ವೈತ ಸಿದ್ಧಾಂತ. ಹನ್ನೊಂದನೇ ಕ್ವಶನ್, ಬಸವೇಶ್ವರರ ಅಂಕಿತನಾಮ ಯಾವುದು? ಕೂಡಲ ಸಂಗಮ ದೇವ. ನೆಕ್ಸ್ಟ್ ಮಧ್ವಾಚಾರ್ಯರು. ಹನ್ನೆರಡನೇ ಕ್ವಶನ್, ಮಧ್ವಾಚಾರ್ಯರ ಜನ್ಮಸ್ಥಳ ಯಾವುದು? ಉಡುಪಿ ಹತ್ತಿರವಿರುವ ಪಾಜಕ ಬೆಳ್ಳಿ ಗ್ರಾಮದಲ್ಲಿ ಮಧ್ವಾಚಾರ್ಯರು ಜನಿಸಿದರು. ಹದಿಮೂರನೇ ಕ್ವಶನ್, ಮಧ್ವಾಚಾರ್ಯರ ತಂದೆ ತಾಯಿಯ ಹೆಸರೇನು? ತಂದೆ ಮಧ್ಯಗೇಹ ಭಟ್ಟ, ತಾಯಿ ವೇದಾವತಿ. ಹದಿನ ಹದಿನಾಲ್ಕನೇ ಕ್ವಶನ್, ಮಧ್ವಾಚಾರ್ಯರು ಪ್ರತಿಪಾದಿಸಿದ ಸಿದ್ಧಾಂತ ದ್ವೈತ ಸಿದ್ಧಾಂತ. ಹದಿನೈದನೇ ಕ್ವಶನ್, ಮಧ್ವಾಚಾರ್ಯರ ಆರಾಧ್ಯ ದೇವರು ಯಾರು? ವಿಷ್ಣು. ಮಧ್ವಾಚಾರ್ಯರ ಕೊಡುಗೆಗಳು. ಕೆಲವು ಮಧ್ವಾಚಾರ್ಯರು ಸಮಾಜಕ್ಕಾಗಿ ಹಲವಾರು ಕೊಡುಗೆಗಳನ್ನು ಕೊಟ್ಟರು. ಅದರಲ್ಲಿ ಕೆಲವುಗಳನ್ನು ನೋಡೋಣ. ಮಧ್ವಾಚಾರ್ಯರು ಗೀತಾ ನ ಗೀತಾ ತಾತ್ಪರ್ಯ ನಿರ್ಣಯ, ಮಹಾಭಾರತದ ತಾತ್ಪರ್ಯ ನಿರ್ಣಯ ಮುಂತಾದ ಮೂವತ್ತೇಳು ಕೃತಿಗಳನ್ನು ಸಂಸ್ಕೃತದಲ್ಲಿ ರಚಿಸಿದರು. ನೆಕ್ಸ್ಟ್ ಉಡುಪಿಯಲ್ಲಿ ಅಷ್ಟಮಠಗಳನ್ನು ಸ್ಥಾಪಿಸಿದರು. ಅವರು ಸರಳವಾದ ಭಕ್ತಿ ಮಾರ್ಗವನ್ನು ಉಪದೇಶ ಮಾಡಿದ್ದರು.
ಇಲ್ಲಿಗೆ ಇವತ್ತಿನ ಕ್ವಶನ್ಸ್ಗಳು ಮುಕ್ತಾಯಗೊಂಡವು. ಇನ್ನು ಇಷ್ಟು ಇಂತಹ ವಿದ್ಯಾರ್ಥಿಗಳಿಗೆ ಉಪಯುಕ್ತವಾಗುವ ವಿಡಿಯೋಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಲೈಕ್ ಮಾಡಿ, ಶೇರ್ ಮಾಡ್ತಾ ಇರಿ. ಕಲಿಕೆ ನಿಮ್ಮ ಗೆಲುವಿನ ಮಾರ್ಗವಾಗಲಿ. ಧನ್ಯವಾದಗಳು.